ಮಲ್ಲಿಕ್ಯಾತನಹಳ್ಳಿ ಪ್ಲಂ ರೊಟ್ಟಿಕಟ್ಟೆಗೆ ಸಮರ್ಪಕವಾಗಿ ಸಾರಿಗೆ ಬಸ್ ಸೌಕರ್ಯ ಕಲ್ಪಿಸುವಂತೆ ಹಾಗೂ ಬಸ್ ನಿಲುಗಡೆಗೆ ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಮಳವಳ್ಳಿ ಪಟ್ಟಣದ ಕೆಎಸ್ಆರ್ಟಿಸಿ ಡಿಪೋಗೆ ತೆರಳಿ ಮನವಿಯನ್ನ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ ರಾಜು ನೇತೃತ್ವದಲ್ಲಿ 15 ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಈ ವೇಳೆ ಪ್ರಾಂತ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಲಿಂಗಾರ್ಜುನ ಮೂರ್ತಿ ಮಾತನಾಡಿ, ಗಗನಚುಕ್ಕಿ ಜಲಪಾತ ಪ್ರವಾಸಿ ತಾಣದ ಜೊತೆಗೆ ಏಷ್ಯಾದಲ್ಲೇ ಪ್ರಥಮವಾಗಿ ಬಾರಿಗೆ ಜಲವಿದ್ಯುತ್ ಸ್ಥಾಪನೆ ಕೇಂದ್ರಕ್ಕೆ ಶಿವನಸಮುದ್ರ ಬಸ್ ಸೌಲಭ್ಯವಿಲ್ಲ. ಕೂಡಲೇ ಸಾರಿಗೆ ಬಸ್ ಸೌಲಭ್ಯವನ್ನ ಕಲ್ಪಿಸಬೇಕು. ಇಲ್ಲದಿದ್ದರೆ ಆ ಭಾಗದ ಗ್ರಾಮಸ್ಥರು ಜೊತೆಗೂಡಿ ಪ್ರಾಂತ ರೈತ ಸಂಘದಿಂದ ಕೆಎಸ್ಆರ್ಟಿಸಿ ಡಿಪೋವರೆಗೆ ಪಾದಯಾತ್ರೆಯನ್ನ ನಡೆಸಲಾಗುತ್ತೆ ಎಂದರು. ಇನ್ನು ಪ್ರತಿಭಟನೆಯಲ್ಲಿ ಪ್ರಾಂತ ರೈತ ಸಂಘದ ಕಾರ್ಯದರ್ಶಿ ಲಿಂಗಾರ್ಜುನ ಸ್ವಾಮಿ ಮತ್ತು ಸುಶೀಲಾ ತಿಮ್ಮನಗೌಡ, ಮಹೇಶ್ ನಂಜನಗೂಡು ಸ್ವಾಮಿ, ಅಂತೋನಿ ಸ್ವಾಮಿ, ನಾಗಮ್ಮ, ನಂದೀಶ್, ಮಧು, ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದಾರೆ.
ಒಂದು ವೇಳೆ ಅವರು ನಮ್ಮ ಮನವಿಯನ್ನು ಪರಿಗಣಿಸಲಿಲ್ಲ ಅಂತಂದರೆ ನಾವು ಮಲ್ಲಿಕ್ಯಾತ್ನಹಳ್ಳಿ ಗ್ರಾಮದಿಂದ ಅಲ್ಲಿನ ಎಲ್ಲ ಗ್ರಾಮಸ್ಥರು, ಬ್ಲಫ್ ಮಲ್ಲಿಕ್ಯಾತನಹಳ್ಳಿ ಗ್ರಾಮಸ್ಥರಿಂದ ಇಲ್ಲಿ MALAVALLI KSRTC ಘಟಕ ವ್ಯವಸ್ಥಾಪಕರ ಆಫೀಸ್ವರೆಗೆ ಪಾದಯಾತ್ರೆಯನ್ನು ಮಾಡೋದ್ರ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗ್ತದೆ ಅಂತೇಳಿ ನಾನು ಈ ಮೂಲಕ ಎಚ್ಚರಿಸ್ಲಿಕ್ಕೆ ಬಯಸ್ತೇನೆ. ಮಲ್ಲಿಕ್ಯಾತನಹಳ್ಳಿ, ಬ್ಲಫ್, ಶಿವನ ಸಮುದ್ರ ಮುಂತಾದ ಗ್ರಾಮಗಳಿಗೆ ಸಮರ್ಪಕವಾಗಿ ಬಸ್ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ನಾವು ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದ ಮಳವಳ್ಳಿ ತಾಲೂಕು ಸಮಿತಿ ವತಿಯಿಂದ KSRTC ಘಟಕ ವ್ಯವಸ್ಥಾಪಕರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಏಷ್ಯಾದ ಪ್ರಪ್ರಥಮ ಜಲವಿದ್ಯುದಾಗಾರ ಪ್ರಾರಂಭ ಆಗಿರ್ತಕ್ಕಂಥದ್ದು ಮಳವಳ್ಳಿ ತಾಲೂಕಿನ ಶಿವನ ಸಮುದ್ರದಲ್ಲಿ ಅಂತಕ್ಕಂಥ ವಿಷಯ ನಮ್ಮೆಲ್ರಿಗೂ ಕೂಡ ಮಳವಳ್ಳಿ ತಾಲೂಕಿನವರಾಗಿ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಚಾರ. 123 ವರ್ಷಗಳ ಹಿಂದೆಯೇ ಈ ನಾಡಿಗೆ ಬೆಳಕು ಕೊಟ್ಟಂಥ ಮಲ್ಲಿಕ್ಯಾತನಹಳ್ಳಿ, ಬ್ಲಫು, ಶಿವನ ಸಮುದ್ರ ಮುಂತಾದ ಗ್ರಾಮಗಳು ಇವತ್ತು ಕತ್ಲೆಲಿವೆ. ಕತ್ಲೆಲಿವೆ ಅಂತ ಹೇಳಿದ್ರೆ ಅಗತ್ಯವಾಗಿ ಅಲ್ಲಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು ಇನ್ನೂ ಕೂಡ ಸಹ ಸಿಕ್ಕಿಲ್ಲ. ಜೊತೆಗೆ ಇವಾಗ ಏನಾಗಿದೆ, ಸಾಕಷ್ಟು ಬಸ್ಗಳು ಅಲ್ಲಿಗೆ ಹೋಗ್ತಿದ್ವು, KSRTC ಬಸ್ಗಳು ಮಲ್ಲಿಕ್ಯಾತನಹಳ್ಳಿ, ಬ್ಲಫ್, ಶಿವನ ಸಮುದ್ರಕ್ಕೆ. ಹಿಂದೆ ಚಿಂತಾಮಣಿ, ಕೋಲಾರ ಡಿಪೋಯಿಂದನೂ ಕೂಡ ನೇರವಾಗಿ ಅಲ್ಲಿಗೆ ಬಸ್ಗಳು ಹೋಗ್ತಿದ್ವು. ಈ ಕಡೆ ಕೊಳ್ಳೇಗಾಲ, ಚಾಮರಾಜನಗರಕ್ಕೆ ಹೋಗ್ತಕ್ಕಂಥ ಎಲ್ಲ ಗಾಡಿಗಳು ಬ್ಲಫ್, ಶಿವನ ಸಮುದ್ರ ಒಳಗಡೆ ಹೋಗೇ ಹೋಗ್ತಿದ್ದದ್ದು. ಇಲ್ಲಿ ಈಗ ಅಲ್ಲಿ KPCನಲ್ಲಿ ಸಾಕಷ್ಟು ಕೆಲಸ ನಡೀತಾ ಇದೆ. ಪವರ್ ಪ್ರಾಜೆಕ್ಟ್, ಬೇರೆ ಬೇರೆ ಪ್ರೈವೇಟ್ ಪವರ್ ಪ್ರಾಜೆಕ್ಟ್ಗಳಿದ್ದಾವೆ, ಸೋಲಾರ್ ಪ್ರಾಜೆಕ್ಟ್ ಇದೆ. ಅಲ್ಲೆಲ್ಲ ಕೂಡ ಲೇಬರ್ಗಳು ಬೇರೆ ಕಡೆಯಿಂದ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಅದಲ್ಲದೆ ಅದು ಒಂದು ಪ್ರವಾಸಿ ತಾಣ, ಗಗನಚುಕ್ಕಿ ಜಲಪಾತ. ಇಷ್ಟೆಲ್ಲ ಇರುವಾಗ ಅಲ್ಲಿಗೆ ಬಸ್ ಸೌಕರ್ಯ ಸಮರ್ಪಕವಾಗಿ ಇಲ್ಲದೇ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಇದು ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಯೋಚನೆ ಮಾಡಬೇಕಾಗ್ತದೆ. ಜೊತೆಗೆ ಈಗ ಯಾವುದೋ ಪೈಪ್ಲೈನ್ ಕಾಮಗಾರಿ, ಬೆಂಗಳೂರು ಜಲಮಂಡಳಿ ಪೈಪ್ಲೈನ್ ಕಾಮಗಾರಿ ಪ್ರಯುಕ್ತ ಹೋಗ್ತಾ ಇದ್ದಂಥ ಒಂದೋ ಎರಡು ಬಸ್ಗಳನ್ನು ಕೂಡ ಸ್ಟಾಪ್ ಮಾಡಿದ್ದೀವಿ ಅಂತ ಘಟಕ ವ್ಯವಸ್ಥಾಪಕರು ಹೇಳ್ತಾ ಇದ್ದಾರೆ. ನಾವು ಇವತ್ತು ಅವರಿಗೆ ಒಂದು ಮನವಿ ಕೊಡೋ ಮುಖಾಂತರ ನಮ್ಮ ಬೇಡಿಕೆ ಏನು ಅಂತಂದರೆ, ಹಿಂದೆ ಹೇಗೆ ಬಸ್ಗಳೆಲ್ಲವೂ ಕೂಡ ಹಿಂದೆ ಚಿಂತಾಮಣಿ ಕೋಲಾರ ಡಿಪೋಯಿಂದ ಬಂದಿದ್ದಂಥ ಎಲ್ಲ ಗಾಡಿಗಳು ಹೇಗೆ ಒಳಗಡೆ ಮಲ್ಲಿಕ್ಯಾತನಹಳ್ಳಿ ಬ್ಲಫ್ಗೆ ಹೋಗಿ ವಾಪಸ್ ಬಂದ ನಂತರ ಕೊಳ್ಳೇಗಾಲ ಚಾಮರಾಜನಗರಕ್ಕೆ ಹೋಗ್ತಿದ್ವು, ಆ ರೀತಿ ಹೋಗಬೇಕಾಗಿರ್ತಕ್ಕಂಥ ಎಲ್ಲ ಗಾಡಿಗಳನ್ನು ಕೂಡ ಸಮರ್ಪಕವಾಗಿ ಒಳಗಡೆ ಹೋಗೋ ರೀತಿ ವ್ಯವಸ್ಥೆ ಮಾಡಬೇಕು. ಮತ್ತು ಈಗ ಪೈಪ್ಲೈನ್ ಕಾಮಗಾರಿ ಏನು ನಡೀತಾ ಇದೆ ಅದ್ರ ಜೊತೆಗೇನೆ ಅಲ್ಟರ್ನೇಟ್ ಮಾಡಬೇಕು ಬಸ್ ಹೋಗೋದಕ್ಕೆ. ಪೈಪ್ಲೈನ್ ಕಾಮಗಾರಿ ಹೆಸರಿನಲ್ಲಿ ಬಸ್ ನಿಲ್ಲಿಸ್ಬಿಟ್ರೆ ಜನ ಹೋಗೋದು ಹೇಗೆ ಅಲ್ಲಿಗೆ? ಹಾಗಾಗಿ ಇವತ್ತು ನಾವೊಂದು ಮನವಿಯನ್ನು ಕೊಡ್ತಾ ಇದ್ದೀವಿ.